ಇವಾಗ 2024ರ ಈ ಲೋಕಸಭಾ ಚುನಾವಣೆದಾಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರ್ರಿ? ಅವ್ರ ಮಗಳು, ಅವ್ರಿಗೆ ವಯಸ್ಸು 26. ನಮಗ 5 ವರ್ಷ 10 ವರ್ಷ ಪಕ್ಷದಾಗ ನಾವು ದುಡಿಬೇಕಂತಂದ್ರ ಈಗ ಅವ್ರ ಮಗಳು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವಳು ಪಕ್ಷದಾಗ ಎಷ್ಟು ವರ್ಷ ದುಡ್ದಾರು ಕೇಳ್ರಿ ನೀವು. ಅವ್ರ ಪಕ್ಷಕ್ಕೆ ಏನ್ ಸೇವೆ ಸಲ್ಲಿಸ್ಯಾರು ಕೇಳ್ರಿ ನೀವು. ಅವ್ರು ನೀವು ಈ ಜನಸೇವೆ ಏನ್ ಮಾಡ್ಯಾರು ನೀವು ನೋಡ್ರಿ ನೀವು. ಅವ್ರ ಹುಟ್ಟೋಕ್ಕಿಂತ ಮೊದಲ ಒಂದು ಜಿಲ್ಲಾದಾಗ ಒಬ್ಬ ಜಿಲ್ಲಾಧಿಕಾರಿಯಾಗಿ ನಾ ಕೆಲಸ ಮಾಡ್ತಾ ಇದ್ದೆ. ನಾ IAS officer. 1991ರಾಗ ನಾ IAS ಆದೆ. ನಾ 32 ವರ್ಷ ಸರ್ವಿಸ್ ಮಾಡಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ನಾ ಕೆಲಸ ಮಾಡಿದೆ. ಮತ್ತೆ ನಾ ಎಲ್ಲೆಲ್ಲಿ ಕೆಲಸ ಮಾಡೇನಿ, ನನಗ ಒಳ್ಳೆ ಹೆಸರೈತಿ. ಇದುವರೆಗೆ ನನ್ನ ಜೀವನದಾಗ ಏನು ನಾ IAS ಆದಾಗ ನನ್ನ ಮ್ಯಾಲೆ ಒಂದು ಯಾರಾದ್ರೂ ಬೆರಳು ತೋರಿಸುವಂತ ಒಂದು ಕೆಲಸ ಮಾಡಿಲ್ಲ ನಾನು. ಇನ್ನೂ ನನಗೆ 2 ವರ್ಷ ಸರ್ವಿಸ್ ಇದ್ದಾಗ ಸರ್ವಿಸ್ ಬಿಟ್ಟು ನಾ ಇಲ್ಲಿ ನನ್ನ ಜನರ ಸೇವೆ ಮಾಡೋಣ ಅಂತ ಬಂದೆ ನಾನು. ಆವಾಗ ಅವ್ರು ಏನ್ ಹೇಳಿದ್ರು, ನಾ ಟಿಕೆಟ್ ಕೇಳುವಾಗ, ನೀವ ಇನ್ನೂ ಕ್ಷೇತ್ರದಾಗ ಜನರು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ 5 ವರ್ಷ ದುಡಿಬೇಕು, 10 ವರ್ಷ ದುಡಿಬೇಕು ಅಂದ್ರು. ಅಂದ್ರು ಇಲ್ಲೋ? ನೀವೆಲ್ಲರೂ ಟಿವಿ ಅವ್ರ ಇಂಟರ್ವ್ಯೂ ನೋಡಿರಿ ನೀವು. ನಾನು IAS officer, 32 ವರ್ಷ ನಾ ಜನರ ಸೇವೆ ಮಾಡೀನಿ. ಮತ್ತೆ ನಾ ಬೇರೆ ಬೇರೆ ಹುದ್ದೆದಲ್ಲಿ ಇದ್ದವ. ನನಗೆ ಎಲ್ಲ ಅರ್ಹತೆ ಇದ್ರು. ಅವ್ರು ಏನಂದ್ರು, ನೀವು 5 ವರ್ಷ 10 ವರ್ಷ ನೀವು ನಮ್ಮ ಪಕ್ಷದಾಗ ದುಡಿಬೇಕು, ಆವಾಗ ನಿಮಗೆ ಟಿಕೆಟ್ ಕೊಡ್ತೇನಂದ್ರು. ಇವಾಗ 2024ರ ಈ ಲೋಕಸಭಾ ಚುನಾವಣೆದಾಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರ್ರಿ? ಅವ್ರ ಮಗಳು, ಅವ್ರಿಗೆ ವಯಸ್ಸು 26. ನಮಗ 5 ವರ್ಷ 10 ವರ್ಷ ಪಕ್ಷದಾಗ ನಾವು ದುಡಿಬೇಕಂತಂದ್ರ ಈಗ ಅವ್ರ ಮಗಳು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವಳು ಪಕ್ಷದಾಗ ಎಷ್ಟು ವರ್ಷ ದುಡ್ದಾರು ಕೇಳ್ರಿ ನೀವು. ಅವ್ರ ಪಕ್ಷಕ್ಕೆ ಏನ್ ಸೇವೆ ಸಲ್ಲಿಸ್ಯಾರು ಕೇಳ್ರಿ ನೀವು. ಅವ್ರು ನೀವು ಈ ಜನಸೇವೆ ಏನ್ ಮಾಡ್ಯಾರು ನೀವು ನೋಡ್ರಿ ನೀವು. ಅವ್ರ ಹುಟ್ಟೋಕ್ಕಿಂತ ಮೊದಲ ಒಂದು ಜಿಲ್ಲಾದಾಗ ಒಬ್ಬ ಜಿಲ್ಲಾಧಿಕಾರಿಯಾಗಿ ನಾ ಕೆಲಸ ಮಾಡ್ತಾ ಇದ್ದೆ. ಅಂದ್ರೆ ನಮ್ ಸಾಮಾನ್ಯರಿಗೆ ಒಂದು ನ್ಯಾಯ, ಮತ್ತೆ ನಿಮಗೊಂದು ನ್ಯಾಯ. ಒಂದು ಕಣ್ಣಾಗ ಸುಣ್ಣ, ಒಂದು ಕಣ್ಣಾಗ ಬಣ್ಣ. ನಾ ಅದನ್ನ ಕೇಳಾಕ ಇವತ್ತ ಇಲೆಕ್ಷನ್ ನಿಂತ್ಕೊಂಡಿನ.